ಪ್ರಿಯ ವೀಕ್ಷಕರೇ ನಮಸ್ಕಾರ. ರೋಗ, ಋಣ ಹಾಗೂ ಶತ್ರುಬಾಧೆ ಪ್ರಪಂಚದಲ್ಲಿ ಯಾರನ್ನೂ ಬಿಡೋದಿಲ್ಲ. ಇದು ಬರೀ ಮಾನವನಿಗೆ ಸೀಮಿತ ಅಲ್ಲ, ಪ್ರಾಣಿಗಳು, ಪಕ್ಷಿಗಳು ಎಲ್ಲದಕ್ಕೂ ಸೀಮಿತ. ಜೀವರಾಶಿ ಅಂತ ಏನಿರುತ್ತೋ ಅದಕ್ಕೆಲ್ಲ ಇದು ಸೀಮಿತ. ಹಾಗನ್ಬಿಟ್ಟು ಈ ಎಲ್ಲ ಸಮಸ್ಯೆಗಳಿಂದ ನರಳ್ತಾನೆ ಇರಬೇಕು ಅಂತಲೂ ಹೇಳೋದು ತಪ್ಪಾಗುತ್ತೆ. ನಮ್ಮ ಋಷಿಮುನಿಗಳು ಅವರ ಅಪಾರ ತಪಶಕ್ತಿಯಿಂದ ಮಾನವ ಕುಲವನ್ನು ಬಾಧಿಸೋ ಎಷ್ಟೋ ಸಮಸ್ಯೆಗಳಿಗೆ ಕೆಲವು ಮಾರ್ಗಗಳನ್ನು ಸೂಚಿಸ್ತಾರೆ. ಇದರಲ್ಲಿ ಒಂದು ಸುಲಭ ಮಾರ್ಗ ಮಂತ್ರ ಜಪಗಳು. ಮನನಾತ್ರ ಇತಿ ಮಂತ್ರ ಅಂತ. ಅಂದರೆ ಕೆಲವು ಮಂತ್ರ ಜಪಗಳಿಂದ ಮನಸ್ಸು ಹತೋಟಿಗೆ ಬಂದಾಗ ಆ ದೇಹನೂ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟು ನಮಗೇನು ಬೇಕೋ ಅದು ಸಿಗತ್ತದು. ಮಂತ್ರ ಜಪಗಳನ್ನು ಮಾಡಿದ ತಕ್ಷಣ ನಮಗೆ ಫಲ ಬರಬೇಕು ಅನ್ನೋದು ಅದನ್ನೋದು ತಪ್ಪದು. ಒಂದೊಂದು ಬಾರಿ ಅದು ಆಗಬಹುದು, ಅದು ಅವರವರ ಅದೃಷ್ಟಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಅವರ ಪೂರ್ವಜನ್ಮದ ಪುಣ್ಯಕ್ಕೆ ಸಂಬಂಧಪಟ್ಟಿದ್ದು. ನೋಡಿ ವೀಕ್ಷಕರೇ, ಕೆಲವು ಮಂತ್ರಗಳನ್ನು ಕೆಲವು ನಿರ್ದಿಷ್ಟ ರೀತಿಯಲ್ಲಿ ನಾವು ಜಪಿಸಬೇಕಾಗತ್ತೆ. ಇದಕ್ಕೆ ಗುರುವಿನ ಮಾರ್ಗದರ್ಶನ ಇರಲೇಬೇಕು. ಹಾಗೇನೆ ಜನ್ಮ ಜನ್ಮಾಂತರಗಳುಗಳಲ್ಲಿ ನಾವು ಮಾಡಿರುವಂಥ ಕೆಟ್ಟ ಕರ್ಮಗಳು ಕರಗಬೇಕಲ್ವ? ಅಷ್ಟೊಂದು ಕರ್ಮಗಳು ಕ ಕರಗಬೇಕು ಅಂದರೆ ಕೆಲವು ಮಂತ್ರಗಳನ್ನು ಅಕ್ಷರ ಲಕ್ಷ ಅಂತ ಕೂಡ ಮಾಡಬೇಕಾಗತ್ತೆ. ಉದಾಹರಣೆಗೆ ನಮಶಿವಾಯ ಮಂತ್ರದಲ್ಲಿ ಐದು ಅಕ್ಷರ ಬರುತ್ತೆ, ನ ಮ ಶಿವಾಯ. ಹೀಗಾಗಿ ಅನುಷ್ಠಾನ ಅಂತ ಯಾರಾದರೂ ಮಾಡಬೇಕಾದ್ರೆ ಇದನ್ನು ಐದು ಲಕ್ಷ ಬಾರಿ ಜಪಿಸಬೇಕು. ಒಂದು ತಿಂಗಳಲ್ಲೋ ಹದಿನೈದು ದಿವಸಕ್ಕೋ ಅದು ಲೆಕ್ಕಾಚಾರ ಹಾಕ್ಕೊಂಡು ಅವರು ಮಾಡಬೇಕಾಗತ್ತೆ. ಇನ್ನು ಕೆಲವು ಮಂತ್ರಗಳನ್ನು ಇಂತಿಷ್ಟು ದಿನ ಮಾಡಬೇಕು ಅಂತಾನೂ ನಿಯಮ ಇರುತ್ತೆ. ಹಾಗೇನೆ ಇಂತಿಷ್ಟು ಬಾರಿನೂ ಜಪಿಸಬೇಕು ಅಂತನೂ ಅದು ಕೆಲವು ನಿಯಮಗಳು ಇರುತ್ತೆ. ಇವತ್ತು ನಾನು ತಮ್ಮ ಮುಂದೆ ಒಂದು ಅತ್ಯದ್ಭುತವಾದ ಮಂತ್ರವನ್ನು ಇಡ್ತೀನಿ. ಬಹುಶಃ ಜಾಸ್ತಿನೇ ಇದ್ರ ಬಗ್ಗೆ ಇದ್ರ ಬಗ್ಗೆ ಅರಿವಿರೋದಿಲ್ಲ. ಈ ಸಂಚಿಕೆಯನ್ನು ದಯವಿಟ್ಟು ತಾಳ್ಮೆಯಿಂದ ಪೂರ್ತಿ ವೀಕ್ಷಿಸಿ. ಅರ್ಧಂಬರ್ಧ ನೋಡಿದರೆ ನಿಮಗೆ ಏನೂ ತಿಳಿಯಲ್ಲ, ಪ್ರಯೋಜನಕ್ಕೂ ಬರೋದಿಲ್ಲ. ಈಗ ನಾನು ಕೊಡೋ ಮಂತ್ರದ ಮೂಲ ಒಂದು ಬೇಸ್ ಅಂತ ಇರ್ತದೆ, ಅದು ತಮಿಳುನಾಡಲ್ಲಿರೋ ಚಿದಂಬರಂ ಅನ್ನೋ ಪಟ್ಟಣದಲ್ಲಿ ತಿಲ್ಲೈ ನಟರಾಜ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ಹಾಗೇನೆ ತಿಲ್ಲೈ ಅಂದರೆ ನೋಡಿ ವೀಕ್ಷಕರೇ, ವಿಶೇಷವಾದ ಮರ ಅಥವಾ ವಿಶೇಷವಾದ ಹುಲ್ಲು ಅಂತ. ಈ ದೇವಸ್ಥಾನದ ವಿಶೇಷ ಏನಂದರೆ ಪಂಚಮಹಾಭೂತಗಳಲ್ಲಿ ಆಕಾಶವನ್ನು ಸೂಚಿಸುತ್ತೆ. ಕೆಲವು ಗ್ರಂಥಗಳ ಪ್ರಕಾರ ಶಿವನ ಆನಂದ ತಾಂಡವ ನೃತ್ಯ ನಡೀತಿದ್ದಾಗ ಕನಕಸಭೆಯಲ್ಲಿ ಪತಂಜಲಿ, ಹಾಗೂ ವ್ಯಾಘ್ರಪದ ಮಹರ್ಷಿಗಳು, ವಿನಾಯಕ, ಸುಬ್ರಹ್ಮಣ್ಯ, ಮಹಾವಿಷ್ಣು, ಮಹಾಲಕ್ಷ್ಮಿ, ಬ್ರಹ್ಮ, ಹಾಗೇನೆ ಎಲ್ಲಾನು ದೇವಾನು ದೇವತೆಗಳು ಇಲ್ಲಿ ನೃತ್ಯವನ್ನು ನೋಡೋಕ್ಕೆ ಬಂದಿರ್ತಾರೆ. ಶಿವನ ಜೊತೆ ಮಾತೆ ಪಾರ್ವತಿ ಕೂಡ ಸ್ಪರ್ಧೆ ಮಾಡ್ತಾಳೆ. ಒಂದು ಸ್ಪರ್ಧೆ ಅಂತ ನಡೆಯುತ್ತೆ. ಗ್ರಂಥಗಳ ಪ್ರಕಾರ ಈ ನೃತ್ಯ ಇನ್ನೂರ ಎಪ್ಪತ್ತೆರಡು ಪಾಯಿಂಟ್ ಐದು ಘಟಿಗಳ ಕಾಲ ನಡೆಯುತ್ತೆ. ಆ ಕಾಲದಲ್ಲಿ ನೋಡಿ ಗಡಿಯಾರ ಇರಲಿಲ್ಲ, ಬಟ್ ಸಮಯ ತಿಳ್ಕೊಳ್ಳೋಂಥ ರೀತಿ ನೀತಿಗಳು ಬೇರೆ ಇತ್ತು. ಹಾಗೇನೆ ಗಂಟೆಗಳು ನಿಮಿಷಗಳು ಅಂತ ಇರಲಿಲ್ಲ. ಆದರೆ ನಾವು ಈ ಇನ್ನೂರ ಎಪ್ಪತ್ತೆರಡು ಪಾಯಿಂಟ್ ಐದು ಘಟ್ ಘಟಿಗಳನ್ನು ಒಂದು ಗ ಗಂಟ ಘಟಿ ಅಂದರೆ ಎರಡೂವರೆ, ಒಂದು ಗಂಟೆ ಅಂದರೆ ಎರಡೂವರೆ ಘಟಿಗಳಾಗತ್ತೆ. ಇದು ಗಂಟೆಗಳಿಗೆ ಕನ್ವರ್ಟ್ ಮಾಡಿದಾಗ ಅದು ನೂರು ಒಂಬತ್ತು ಗಂಟೆಗಳಾಗತ್ತೆ, ಹಂಡ್ರೆಡ್ ನೈನ್ ಅವರ್ಸ್ ಅಂತ. ಅಲ್ಲಿಗೆ ಹೆಚ್ಚು ಕಮ್ಮಿ ನಾಲ್ಕೂವರೆ ದಿನಗಳು. ಅಂದರೆ ನಟರಾಜ ಹಾಗೂ ಪಾರ್ವತಿ ಮಾತೆ ಈ ನೃತ್ಯವನ್ನು ನಾಲ್ಕೂವರೆ ದಿನಗಳು ನಾನ್ ಸ್ಟಾಪ್ ಆಗಿ ಮಾಡ್ತಾರೆ. ಕಡೆಯಲ್ಲಿ ಕೆಲವೇ ಕ್ಷಣಗಳ ಮುಂಚಿತವಾಗಿ ಪಾರ್ವತಿ ಮಾತೆ ನಿಲ್ಲಿಸ್ಬಿಡ್ತಾಳೆ. ಪೈಪೋಟಿಯಲ್ಲಿ ಸೋತಂಗ ಲೆಕ್ಕ ಅಂತ ಅದು. ಇನ್ನು ಶಿವನ ಪಾದಗಳಿಗೆ ಇಷ್ಟೆಲ್ಲ ನೃತ್ಯ ಮಾಡಿ, ಯಾಕಂದರೆ ಶಿವ ಸಾಧಾರಣ ನೃತ್ಯ ಮಾಡಬೇಕಾದ್ರೆ ಸ್ವಲ್ಪ ಜೋರಾಗೆ ಮಾಡೋನು, ನೋವು ದಣಿವು ಉಂಟಾಗಿರೋದ್ರಿಂದ ಅಲ್ಲಿನ ಮಹರ್ಷಿಗಳು ಏನು ಮಾಡಿದ್ರು ಅಂದರೆ ಶಿವನ ಪಾದಗಳ ನೋವನ್ನು ಕಡಿಮೆ ಮಾಡೋದಕ್ಕೆ, ಹಾಗೇನೆ ಸ್ವಲ್ಪ ತಂಪು ಮಾಡೋದಕ್ಕೆ, ಯಾಕಂದರೆ ಭಾಳ ಹೀಟ್ ಡೆವಲಪ್ ಆಗಿರುತ್ತೆ, ವಿ ವಿಶೇಷವಾದ ಹುಲ್ಲುಗಳನ್ನು ಅವನ ಪಾದದ ಮೇಲೆ ಇಡ್ತಾರೆ. ಆ ಹುಲ್ಲುಗಳ ಇನ್ನೊಂದು ಹೆಸರೇ ಕುಂಜಿತ ಅಂತ. ಈಗ ನೋಡಿ ವೀಕ್ಷಕರೇ, ಅಲ್ಲಿ ಉಪಸ್ಥಿತರಿದ್ದ ಮಹಾವಿಷ್ಣು ಹಾಗೂ ಬ್ರಹ್ಮ ಈ ಮಂತ್ರವನ್ನು ಹೇಳೋಕ್ಕೆ ಶುರು ಮಾಡ್ತಾರೆ. ಶಿವನ ಪಾದಗಳನ್ನ ತಂಪು ಮಾಡೋದಕ್ಕೆ, ಯಾಕಂದ್ರೆ ನಾವು ಸುಸ್ತು ಬೇರೆ ಆಗಿರುತ್ತಲ್ಲ, ದಣಿವು ಕಡಿಮೆ ಆಗೋದಕ್ಕೆ ಅಂತ. ಇದೇ ಮಂತ್ರವನ್ನು ನಾನು ನಿಮಗೆ ಉಪದೇಶಿಸೋ ಮಂತ್ರ. ಈ ಮಂತ್ರ ಬಹಳ ಅದ್ಭುತವಾದ ಮಂತ್ರ. ಹಾಗೇನೆ ಈ ಮಂತ್ರ ಏನು ಅಂತ ಸ್ವಲ್ಪ ಹೊತ್ತಲ್ಲೇ ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ಇಲ್ಲಿ ಒಂದು ರಹಸ್ಯ ಇದೆ. ರುದ್ರ ತಾಂಡವ ನಡೀತಿದ್ದಾಗ ಇನ್ನೊಂದು ಕಡೆ ಪಾರ್ವತಿ ಮಾತೆ ಕೂಡ ನೃತ್ಯ ಮಾಡ್ತಿರ್ತಾಳೆ. ಶಿವನಿಗೂ ಹಾಗೂ ಪಾರ್ವತಿ ಮಾತೆಗೂ ಇದು ಸ್ಪರ್ಧೆ. ಕಾರಣಾಂತರಗಳಿಂದ ಪಾರ್ವತಿಗೆ ಸೋಲು ಉಂಟಾಗಿ ಆಕೆಯ ಮನಸ್ಥಿತಿ ದುಃಖಕ್ಕೆ ಇಳಿಯುತ್ತೆ. ನಾನು ಸೋತೋಗ್ಬಿಟ್ನಲ್ಲ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾಳೆ. ಇದಕ್ಕಾಗಿ ಈ ಮಂತ್ರ ಬ್ರಹ್ಮ ಹಾಗೂ ವಿಷ್ಣು ಹೇಳಿದಾಗ ಅದಕ್ಕೆ ಪಾರ್ವತಿ ಬೀಜ ಮಂತ್ರವನ್ನು ಕೂಡ ಸೇರಿಸ್ತಾರೆ. ಪಾರ್ ಪಾರ್ವತಿ ಮಾತೆಗೆ ಸಮಾಧಾನ ಆಗುತ್ತೆ ಅವಾಗ. ಮೊದಲಿಗೆ ನೋಡಿ ವೀಕ್ಷಕರೇ, ಈ ಮಂತ್ರ ಹಾಗೂ ಬ್ರಹ್ಮ ಹಾಗೂ ವಿಷ್ಣು ಹೇಳಿದಾಗೆ ಈ ರೀತಿಯಲ್ಲಿ ಬರುತ್ತೆ. ಈ ಮಂತ್ರ ತಿಳ್ಕೊಳ್ಳಿ ಕರೆಕ್ಟಾಗಿ. ಕುಂಜಿತ ಪಾದಂ ಶರಣಂ ಅಂತ, ಕುಂಜಿತ ಪಾದಂ ಶರಣಂ ಅಂತ.
ಪಾರ್ವತಿ ಮಾತೆಗೂ ಸಮಾಧಾನ ಪಡಿಸೋಕ್ಕೆ ಬ್ರಹ್ಮ ಹಾಗೂ ವಿಷ್ಣು ಈ ಮಂತ್ರಕ್ಕೆ ಮೊದಲು ಪಾರ್ವತಿ ಬೀಜ ಮಂತ್ರವನ್ನು ಸೇರಿಸ್ತಾರೆ. ಹೀಗಾಗಿ ಈ ಮಂತ್ರಕ್ಕೆ ಅದ್ಭುತ ಶಕ್ತಿ ಉಂಟಾಗುತ್ತೆ. ನೋಡಿ ವೀಕ್ಷಕರೇ, ಆವಾಗ ಈ ಮಂತ್ರ ಹೇಗೆ ಬರುತ್ತೆ ಅಂದರೆ, ಓಂ ಹ್ರೀಂ ಕುಂಜಿತ ಪಾದಂ ಶರಣಂ, ಓಂ ಹ್ರೀಂ ಕುಂಜಿತ ಪಾದಂ ಶರಣಂ. ಆ ಹ್ರೀಂ ಅನ್ನೋದು ಮಾತೆ ಪಾರ್ವತಿಯ ಬೀಜಾಕ್ಷರ. ಈ ಅದ್ಭುತವಾದ ಮಂತ್ರ ಜಪದಿಂದ ನೋಡಿ ವೀಕ್ಷಕರೇ, ವಿಚಿತ್ರ ರೋಗ, ಋಣ ಹಾಗೂ ಶತ್ರುಬಾಧೆ ನಿವಾರಣೆ ಆಗುತ್ತೆ ಅಂತ ಪ್ರತೀತಿ. ಯಾರಿಗೆ ಕಾಯಿಲೆ ವಾಸಿ ಆಗ್ತಾ ಇರೋಲ್ವೋ, ದೀರ್ಘಕಾಲದಿಂದ ನರಳ್ತಾನೆ ಇರ್ತಾರೋ ಅವರಾಗಲಿ ಅಥವಾ ಅವರಿಗೆ ಯಾರು ಬಹಳ ಹತ್ರ ಇರ್ತಾರೋ ಅವರು ಕೂಡ ಈ ಮಂತ್ರವನ್ನು ಅವರಿಗಾಗಿ ಜಪವನ್ನು ರೋಗಿ ಪಕ್ಕದಲ್ಲಿ ಕುಳಿತು, ರೋಗಿಯ ಎಡಕ್ಕೆ ಕುಳಿತು, ಇಬ್ಬರು ಉತ್ತರಾಭಿಮುಖ ಇರಬೇಕು. ಹಾಗೇನೆ ಈ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಬೇಕು, ಸ್ವಲ್ಪ ನಿಧಾನವಾಗಿ, ಸ್ಪಷ್ಟವಾಗಿ, ವೈಖಾರಿಯಲ್ಲಿ, ಅಂದರೆ ನಾವು ಬಾಯಲ್ಲಿ ಕೇಳಿಸುವಂಗೆ ಹೇಳೋದು. ಬೆಳಗ್ಗೆ ಒಂದು ಬಾರಿ, ಹಾಗೆಯೇ ಸಂಜೆ ಸೂರ್ಯಾಸ್ತಮದ ಹೊತ್ತಿಗೆ, ಅಂದರೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ, ಬೆಳಗ್ಗೆ ಹತ್ತು ಗಂಟೆ ಒಳಗೆ ಇದನ್ನು ಜಪಿಸಬೇಕು. ಏಕಾಗ್ರತೆ ಇರಬೇಕು, ಹಾಗೆಯೇ ನಿಷ್ಠೆಯಿಂದ ಮಾಡಬೇಕು. ಈ ಮಂತ್ರ ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಅದು ಹೀಗೆ ಬರುತ್ತೆ: ಓಂ ಹ್ರೀಂ ಕುಂಜಿತ ಪಾದಂ ಶರಣಂ, ಓಂ ಹ್ರೀಂ ಕುಂಜಿತ ಪಾದಂ ಶರಣಂ. ಅವರವರ ಪುಣ್ಯ ಹೇಗಿರುತ್ತೋ ಹಾಗೆ ಅದರ ಫಲ ಕೂಡ ಸಿಗುತ್ತೆ ಅವರಿಗೆ. ಕೆಲವರಿಗೆ ಅತಿ ಶೀಘ್ರದಲ್ಲೇ, ಅಂದರೆ ಕೆಲವೇ ದಿನಗಳಲ್ಲೇ ಅಥವಾ ಕೆಲವೇ ವಾರಗಳಲ್ಲಿ ಚೇತರಿಕೆ ಕಾಣಿಸ್ಬೋದು. ಇನ್ನು ಕೆಲವರಿಗೆ ಆರು ತಿಂಗಳಾಗ್ಬೋದು ಅಥವಾ ಒಂದು ವರ್ಷ ಆದರೂ ಆಗ್ಬೋದು. ಬಟ್ ಆಗುತ್ತೆ, ಭಕ್ತಿಯಿಂದ ಸರಿಯಾಗಿ ಮಾಡಿದರೆ. ಪರಮಾತ್ಮ ರೋಗವನ್ನು ಹೇಗೆ ಹರಿಸ್ತಾನೆ ಅಂತ ಗೊತ್ತಿಲ್ಲ ನಮಗೆ. ಬಟ್ ಈ ಮಂತ್ರ ಜಪದಿಂದ ವೈಬ್ರೇಷನ್ಸ್ ಹತ್ರ ಚೇಂಜ್ ಆಗ್ತಾ ಬರುತ್ತೆ ವೀಕ್ಷಕರೇ. ಕೆಲವು ಕೇಸಸ್ಸಲ್ಲಿ ನಾನು ನೋಡಿದಾಗ ಪರ್ಸ್ನಲ್ಗೆ ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದಂಗೆ ತಾನಾಗೆ ಕೆಲವು ಕಾಯಿಲೆಗಳು ವಾಸಿಯಾಗಿಬಿಟ್ಟಿದೆ. ಇನ್ನು ಕೆಲವು ಕೇಸಲ್ಲಿ ಅನಿರೀಕ್ಷಿತವಾಗಿ ಹೊಸ ವೈದ್ಯರ ಹೊಸ ಸಲಹೆಗಳಿಂದ ಅಥವಾ ಹೊಸ ಔಷಧಿ ಸೇವನೆಯಿಂದ ಅದು ವಾಸಿಯಾಗಿದೆ. ಜೊತೆಗೆ ಪ್ರತ್ಯೇಕವಾಗಿ ಯಾರು ಇನ್ನೊಬ್ಬರ ಋಣದಲ್ಲಿ ಸಿಕ್ಕಿ ನರಳ್ತಾ ಇರ್ತಾರೋ, ಯಾವುದೇ ರೀತಿಯ ಋಣ ಇರ್ಬೋದು, ಹಣದ ಋಣ ಇರ್ಬೋದು, ಅಥವಾ ವಯಸ್ಸಾದ ಪೋಷಕರು ವಿಧಿ ಇಲ್ಲದೆ ಅವರ ಮಕ್ಕಳ ಋಣದಲ್ಲಿ ಇರ್ತಾರೋ ನೋಡಿ. ಎಷ್ಟೋ ಬಾರಿ ವಯಸ್ಸಾದ ತಾಯಿ ತಂದೆಗಳ ಆರೋಗ್ಯ ಕೆಟ್ಟು ಇಷ್ಟವಿಲ್ಲದ ಮಗ ಅಥವಾ ಸೊಸೆ ಜೊತೆ ಅವರು ವಾಸ್ತವ್ಯ ಮಾಡ್ತಾ ಇರ್ತಾರೆ, ಅವರ ಸ್ವಾಧೀನದಲ್ಲಿರ್ತಾರೆ, ಮಾನಸಿಕವಾಗಿ ನರಳ್ತಾ ಇರ್ತಾರೆ. ಯಾಕಂದರೆ ಆ ಮಕ್ಕಳು ಒಂದೊಂದು ಸರ್ತಿ ಮಗ ಆಗ್ಬೋದು, ಸೊಸೆ ಆಗ್ಬೋದು, ಮಗಳಾಗ್ಬೋದು, ಅಳಿಯ ಆಗ್ಬೋದು, ಈ ವಯಸ್ಸಾದವ್ರನ್ನ ಒಂಥರ ಹೀನಾಯವಾಗಿ ನೋಡೋ ಥರದ ಕೇಸಸ್ಸು ನಾವು ಬಹಳ ನೋಡಿದ್ದೀವಿ. ಆವಾಗ ಅವ್ರಿಗೆ ಸಂಕಟ ಆಗುತ್ತೆ, ಯಾವಾಗ ಈ ಋಣದಿಂದ ದೂರ ಬಂದುಬಿಡ್ತೀನೋ, ಯಾವಾಗ ನನ್ನ ಬಿಡುಗಡೆ ಸಿಗುತ್ತೋ ಅಂತ ವಯಸ್ಸಾದ ತಾಯಿ ತಂದೆಗಳು ನರಳುತ್ತಾರೆ. ಅವರಿಗೆಲ್ಲ ಈ ಮಂತ್ರ ಒಂದು ಸಿದ್ಧ ಔಷಧ ಅಂತ ಹೇಳಬೇಕಾಗತ್ತೆ. ಈ ಮಕ್ಕಳನ್ನು ನೋಡಿ ತಾಯಿ ತಂದೆಗಳು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅಂತ ಅವರು ಮರೆತು ಬಿಡ್ತಾರೆ. ಇದು ಒಂಥರ ಋಣಬಾಧೆ, ಒಂಥರ ಶತ್ರು ಬಾಧೆ ಅಂತಲೂ ಹೇಳ್ಕೋಬಹುದು. ಯಾಕಂದರೆ ಆ ಮಕ್ಕಳು ಶತ್ರುಗಳ ಥರ ಆಡೋಕ್ಕೆ ಶುರು ಮಾಡ್ಬಿಡ್ತಾರೆ ಒಂದೊಂದು ಸರ್ತಿ. ಇನ್ನು ಕೆಲವರಿಗೆ ಯಾವಾಗಲೂ ಕಾರಣ ಇಲ್ಲದೆ ಶತ್ರು ಕಾಟ. ಇದಕ್ಕೆ ಉದಾಹರಣೆ ದ್ವೇಷ, ಅಸೂಯೆ, ಹೀಗೆ ನಾನಾ ರೀತಿಯಾಗಿ ಕಾರಣಗಳಿರುತ್ತೆ. ಒಂದೊಂದು ಬಾರಿ ಅಕ್ಕಪಕ್ಕದ ಮನೆಯವರ ಕಾಟ ಹಾಗೂ ಹಿಂಸೆ ಕೂಡ ತಡ್ಕೊಳಕ್ಕಾಗೋದಿಲ್ಲ ವೀಕ್ಷಕರೇ. ನಾವೆಲ್ಲ ಮಾಧ್ಯಮದಲ್ಲಿ ಭಾಳ ಕೇಸಸ್ ನೋಡ್ತಾನೆ ಇರ್ತೀವಿ. ರೋಗ ಮುಕ್ತರಾಗಬೇಕಾದ್ರೆ, ಋಣಮುಕ್ತರಾಗಬೇಕಾದ್ರೆ, ಶತ್ರು ಮುಕ್ತರಾಗಬೇಕಾದ್ರೆ ಈ ಮಂತ್ರ ಜಪ ಬಹಳ ಫಲಕಾರಿ. ತಾಳ್ಮೆ ಹಾಗೂ ನಂಬಿಕೆ ಇರಬೇಕು ಅಷ್ಟೇ. ಈಗ ನಾನು ನನ್ನ ಪ್ರೀತಿಯ ವೀಕ್ಷಕರಿಗೆ ಈಗ ನಾನು ಉಪದೇಶ ಮಾಡ್ತೀನಿ. ನಾನು ಈ ಮಂತ್ರನ ಮೂರು ಬಾರಿ ಹೇಳ್ತೀನಿ, ನಿಧಾನವಾಗಿ ಹೇಳ್ತೀನಿ. ಒಂದೊಂದು ಬಾರಿ ಹೇಳಿದ ಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಮತ್ತೆ ಹೇಳ್ತೀನಿ. ಆಗ ನೀವೂ ಹೇಳಿ ವೀಕ್ಷಕರೇ ಮೂರು ಬಾರಿ. ಅಲ್ಲಿಗೆ ನಿಮಗೆ ಗುರುಪದೇಶ ಆಯಿತು ಅಂತ ಅರ್ಥ. ಬನ್ನಿ ಹಾಗಾದರೆ ರೆಡಿಯಾಗಿ ಮಂತ್ರ ಹೇಳಕ್ಕೆ ಶುರು ಮಾಡ್ತೀನಿ. ಓಂ ಹ್ರೀಂ ಕುಂಜಿತಪಾದಂ ಶರಣಂ. ಈಗ ನೀವು ಹೇಳಿ. ಎರಡನೇ ಬಾರಿ ಓಂ ಹ್ರೀಂ ಕುಂಜಿತಪಾದಂ ಶರಣಂ. ಎರಡು ಬಾರಿ ಆಯಿತು. ಈಗ ಮೂರನೇ ಬಾರಿ ಓಂ ಹ್ರೀಂ ಕುಂಜಿತಪಾದಂ ಶರಣಂ. ಈಗ ಮೂರು ಬಾರಿ ಆಯಿತು, ಉಪದೇಶ ಆಯಿತು ವೀಕ್ಷಕರೇ. ಇದೇ ರೀತಿ ಆಗಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ತಿಳಿದಿರೋ ಸುಲಭ ಪರಿಹಾರಗಳನ್ನು ತಿಳಿಸ್ತಾ ಇರ್ತೀನಿ. ಖಂಡಿತವಾಗಿ ಈ ಮಂತ್ರ ಜಪದಿಂದ ಎಲ್ಲರೂ ರೋಗ ಮುಕ್ತರಾಗಲಿ ಅಂತ ಆ ನಟರಾಜನಲ್ಲಿ ನಾನು ಪ್ರಾರ್ಥಿಸ್ತೀನಿ. ನಿಮಗೆಲ್ಲ ಅನುಕೂಲ ಇದ್ದಾಗ, ಆದರೆ ಮಾಡಲೇಬೇಕು ಅಂತಲ್ಲ, ಒಂದು ಬಾರಿ ಗುರುವಾರ ಅಥವಾ ಸೋಮವಾರ ಚಿದಂಬರಂ ಗ್ರಾಮದಲ್ಲಿರೋ ತಿಲ್ಲೈ ನಟರಾಜನ ದರ್ಶನ ಪಡ್ಕೊಳ್ಳಿ, ಸ್ವಾಮಿ ಸನ್ನಿಧಾನಕ್ಕೆ ಭೇಟಿ ಕೊಡಿ, ಪುಣ್ಯ ಕಟ್ಕೊಳ್ಳಿ. ಆದರೆ ಮಾಡಿ, ಬಲವಂತವಾಗಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಓಂ ಹ್ರೀಂ ಕುಂಜಿತಪಾದಂ ಶರಣಂ. ಕೃಷ್ಣಂ ವಂದೇ ಜಗದ್ಗುರುಂ.